Hello, welcome back to Nivya Chinnamma vlogs. ಕೊಡಗಲ್ಲಿ three days ಆಯಿತು, ತುಂಬಾ ಮಳೆ ಬರ್ತಾ ಇದೆ. ಮಳೆ ಜೊತೆಗೆ ಗಾಳಿ ಕೂಡ. ಹೇಗೆ ಮಾವಿನ ಹಣ್ಣು ಸಾಂಬಾರು ಮಾಡ್ತಿದ್ದಾರೆ ನೋಡೋಣ.
ಮಾವಿನ ಹಣ್ಣನ್ನು ಬಿಡಿಸ್ಕೊಳ್ತಾ ಇದ್ದಾರೆ. ಅತ್ತೆ ಮಾಡ್ತಿರೋದು, ವಾಯ್ಸ್ ಓವರ್ ಮಾತ್ರ ಕೊಡ್ತಿರೋದು ನಾನು. ಅದರ ಸಿಪ್ಪೆನ ತೆಗೆದ್ಬಿಟ್ಟು ಅದರಲ್ಲಿ ಸ್ವಲ್ಪ ರಸ ಇರುತ್ತೆ, ಅದನ್ನ ಬಿಡಿಸ್ಕೊತಿದ್ದಾರೆ. ಅದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ತುಂಬಾ ಚೆಂದ. ಅದಕ್ಕೆ ಬೆಳ್ಳುಳ್ಳಿ ಹಾಕಿದಷ್ಟು ಅದರದ್ದು ಫ್ಲೇವರ್ ಚೆನ್ನಾಗಿ ಬರುತ್ತೆ ಮಾವಿನ ಹಣ್ಣದ್ದು. ಇದು ನಾರ್ಮಲಿ ಅಂಗಡೀಲಿ ಸಿಗೋದಲ್ಲ, ಇಲ್ಲಿ ಕೊಡಗಿನ ಸೈಡು ಕಾಡು ಮಾವಿನ ಹಣ್ಣು ಅಂತ ಸಿಗುತ್ತೆ, ಕಾಡು ಮಾವಿನ ಹಣ್ಣು. ಇವಾಗ ಕತ್ ಈರುಳ್ಳಿ ಎಲ್ಲ ಕತ್ತರಿಸ್ಕೊಂಡಾಗಿದೆ. ಬೆಳ್ಳುಳ್ಳಿ ಅದನ್ನ ಸ್ವಲ್ಪ ಜಜ್ಕೋಬೇಕು. ಜಜ್ಕೊಂಡು ಕರಿಬೇವಿನ ಸೊಪ್ಪು, ಹಾಗೆ ಒಂದು ಬಾಣಲೆಯಲ್ಲಿ ಎಣ್ಣೆ ಇಟ್ಕೊಂಡು ಅದಕ್ಕೆ ಒಂಚೂರು ಸಾಸಿವೆ, ಸಾಸಿವೆ ಸಿಡಿತಾ ಇದೆ. ಸಾಸಿವೆ ಕಾದಿದ ನಂತರ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ, ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು,
ಹೆಂಗೆ ನಾವು ಸೂಪರ್ ಬಿಡಿ ನೀವು.
ಸ್ವಲ್ಪ ಚೆನ್ನಾಗಿ ಕಾಯಲಿ. ಕಾದಿದ ನಂತರ ಚೆನ್ನಾಗಿ ಈರುಳ್ಳಿ ನಾರ್ಮಲಾಗಿ ಒಂದು ಕಂದು ಬಣ್ಣಕ್ಕೆ ತಿರುಗೋ ತನಕ ಚೆನ್ನಾಗಿ ಹುರ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ. ಉಪ್ಪು ಏನಾದರೂ ಸೇರಿಸ್ಕೊಂಡ್ರೆ ಬೇಗ ಕಂದು ಬಣ್ಣಕ್ಕೆ ಬರುತ್ತೆ ಅಂತ ಅತ್ತೆ ಹೇಳ್ತಾರೆ. ಅಂದರೆ ಈರುಳ್ಳಿ ಬೇಗ ಕಾಯುತ್ತೆ ಅಂತ. ಅದಕ್ಕೆ ಸ್ವಲ್ಪ ಅರಿಶಿಣ ಪುಡಿ ಹಾಕ್ಕೊಳ್ತಾ ಇದ್ದಾರೆ. ಎಲ್ಲನೂ ಹೀಗೆ ಹತ್ತಿರದಲ್ಲಿ ಇಟ್ಕೊಂಡಿದ್ದು ಈ ಸುಲಭ ಆಗುತ್ತೆ ಅಂತ.
ಇದೆಲ್ಲ ಸರಿಯಾಗಿ ಮಾಡು, ಆಯಿತಾ? ಇದು ಹಾಕೋಣ ಒಂಚೂರು ಹಿಂಗು
ಹ್ಞೂ ಹ್ಞೂ
ಬೇಡವಾ?
ಚೆನ್ನಾಗಿ ಹುರ್ಕೋತಿದ್ದಾರೆ.
ಬೇಕು ಅಂತಿಲ್ಲ, ಬೇಕು ಅಂತೇನಿಲ್ಲ.
ಅತ್ತೆಗೆ ತಲೆನೋವು, ಅದಕ್ಕೆ ಮತ್ತು ಹೊರಗಡೆ ಮಳೆ ಬರ್ತಿದೆ, ಅದಕ್ಕೋಸ್ಕರ ತಲೆಗೆ ಬಟ್ಟೆ ಕಟ್ಕೊಂಡಿದ್ದಾರೆ.
ಅಲ್ಲ, ಒಂಚೂರು ಹಾಕ್ತಾರೆ.
ಒಂದು ಸ್ವಲ್ಪ ಇಂಗು ಹಾಕ್ಕೊಳ್ಳಿ, ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಅಚ್ಕಾರದ ಪುಡಿ ಸ್ವಲ್ಪ ಒಂದು ಸ್ಪೂನ್, ನಿಮಗೆ ಬೇಕಾದಷ್ಟು ಎಷ್ಟು ಖಾರ ಬೇಕು ಅಷ್ಟು. ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದಾರೆ.
ಇದನ್ನ ಚೆನ್ನಾಗಿ ಹುರ್ಕೊಳ್ಳಿ. ಎಷ್ಟು ಹುರ್ಕೋಬೇಕು ಅಂದರೆ ಅದು ಒಂದು ಸ್ವಲ್ಪ ಬ್ರೌನ್ ಕಲರ್, ಅಂದರೆ ಸ್ವಲ್ಪ ಬ್ಲ್ಯಾಕ್ ಕಲರ್ಗೆ ತಿರ್ಗೋ ತನಕನೂ ಚೆನ್ನಾಗಿ ಹುರ್ಕೋಬೇಕು. ಇದು ನಮ್ಮ ಕೊಡಗಿನ ಸೈಡ್ ಮಾತ್ರ ಸಿಗೋದು ಅಂತ ಅಂದ್ಕೊಳ್ತೀನಿ. ಕೊಡಗು, ಚಿಕ್ಕಮಗಳೂರು ಮತ್ತು ಸುಳ್ಯ ಆ ಕಡೆಯೂ ಸಿಗುತ್ತೆ. ಸುಳ್ಯ ಸೈಡು ತುಂಬಾ ಚೆನ್ನಾಗಿರುತ್ತೆ, ಹಾಗೆ ತಿನ್ಬೋದು. ಇದ್ರದ್ದು ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ. ಅತ್ತೆ ಶೀತ ಆಗ್ಬೋದು ಅಂತ ಸ್ವಲ್ಪ ಕರಿಮೆಣಸು ಹಾಕ್ಕೋತಿದ್ದಾರೆ, ಅಂದರೆ ಕಾಳು ಮೆಣಸು, ಪೆಪ್ಪರ್ ಪೌಡರ್ ಹಾಕೋತಿ ಸೇರಿಸ್ಕೋತಿದ್ದಾರೆ. ಅದಕ್ಕೆ ಇವಾಗ ಚೆಂದ ಕಲರ್ ನೋಡಿ, ಅದು ಕಪ್ಪು ಕಲರ್ಗೆ ತಿರುಗಿದೆ. ಅದ್ರ ಮೇಲೆ ಮತ್ತೆ ಮಾವಿನ ಹಣ್ಣನ್ನು ಸೇರಿಸ್ಕೊತಿದ್ದಾರೆ. ಸೇರಿಸ್ಕೊಂಡ ನಂತರ ಉಪ್ಪು ಎಲ್ಲ ಸರಿ ಇದೆಯಾ ಅಂತ ಒಂಚೂರು ಟೇಸ್ಟ್ ನೋಡಿ ಚೆಂದ ಕುದೀಲಿಕ್ಕೆ ಬಿಡಿ. ಯಾರೆಲ್ಲ ಈ ಮಾವಿನ ಹಣ್ಣು ತಿಂದಿದ್ದೀರಾ, ಯಾರೆಲ್ಲ ಟೇಸ್ಟ್ ಮಾಡಿದ್ದೀರಾ ಅಥವಾ ಯಾರೆಲ್ಲ ಸಾಂಬಾರು ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಸ್ವಲ್ಪ ನೀರು ಹಾಕ್ಕೋತಿದ್ದಾರೆ. ನಿಮಗೆ ಎಷ್ಟು ಬೇಕೋ ಅಷ್ಟು, ತಿಕ್ಕಾಗಿದ್ದಷ್ಟು ಚೆನ್ನಾಗಿರುತ್ತೆ ಗ್ರೇವಿ, ಸ್ವಲ್ಪ ತಿಕ್ಕಾಗಿದ್ದಷ್ಟು ಚೆನ್ನಾಗಿರುತ್ತೆ. ಅದು ಕುದೀತಿದ್ದಂಗೆ ತಿಕ್ಕಾಗುತ್ತೆ, ಸ್ವಲ್ಪ ಮಂದ ಬರುತ್ತೆ. ಅತ್ತೆ ಟೇಸ್ಟ್ ನೋಡ್ತಾ ಇದ್ದಾರೆ, ಎಲ್ಲ ಸರಿ ಇದೆಯಾ ಅಂತ. ನಮ್ಮ ಮನೇಲಿ ಕರೆಂಟ್ ಇಲ್ಲ, ತ್ರೀ ಡೇಸ್ ಆಯಿತು. ಮಳೆಗೆ ಬೇಕಾಗಿ ಎಲ್ಲಿ ಏನು ಮರ ಏನಾದರೂ ಬಿದ್ದಿದೆಯೋ ಏನೋ ಗೊತ್ತಿಲ್ಲ, ತ್ರೀ ಡೇಸ್ ಆಯಿತು ಕರೆಂಟ್ ಇಲ್ಲ. ಸೊ ಬಂತಾ ಅಂತ ನೋಡ್ತಾ ಇದ್ದಾರೆ. ಟೇಸ್ಟ್ ನೋಡ್ತಾ ಇದ್ದಾರೆ, ಎಲ್ಲ ಸರಿ ಇದೆಯಾ ಅಂತ. ನನಗೂ ಕೊಡ್ತಿದ್ದಾರೆ, ಟೇಸ್ಟ್ ಹೇಗಿದೆ ಹೇಳು ಅಂತ. ಟೇಸ್ಟ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಿಗೆ ಒಂದು ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ಳಿ. ಅದು ಹಣ್ಣಿನ ಮೇಲೆ ಡಿಪೆಂಡ್, ಹಣ್ಣು ಸಿಹಿ ಇದ್ದರೆ ಬೆಲ್ಲ ಸ್ಕಿಪ್ ಮಾಡಿ, ಆದರೂ ಬೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ಳಿ. ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ಇದ್ರದ್ದು ಗ್ರೇವಿ ಹಾಕ್ಕೊಂಡು ಮಾವಿನ ಹಣ್ಣು ಹಾಕ್ಕೊಂಡ್ರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಕೊಡಗಲ್ಲಿ ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಇದನ್ನ.
ಹೇಗಿದೆ ಅಂತ ಖುಷಿ ಆಯಿತಾ? ವ್ಲಾಗ್ಸ್ ಖುಷಿ ಆದರೆ ಕಮೆಂಟ್ ಮಾಡಿ ತಿಳಿಸಿ. Thank you so much ಇವತ್ತಿನ ವೀಡಿಯೋ ನೋಡಿ.